ಈ ಸಮಾರಂಭದ ಕೇಂದ್ರ ಬಿಂದು ಸನ್ಮಾನಿತರು ಇಳೆಯ ವಿಧಾನ ಪರಿಷತ್ತಿನ ಸಭಾಪತಿಗಳು ಆದಂತ ಬಸವರಾಜ್ விதானசையு தர்வரே கேந்திர சர் ஆஹார மற்றும் சார்வன வித்தனை பூ நவீக்க இன்ன சச்சுவரீ பிரோஷியவரே ಮಾಜಿ ಮುಖ್ಯಮಂತ್ರಿಗಳು ಸಂಸದರು ಆದಂಥ ಶ್ರೀ ಜಗದೀಶ್ ಶೆಟ್ಟರ್ ಅವರ ಮಾಜಿ ಮುಖ್ಯಮಂತ್ರಿಗಳು ಸಂಸದರು ಆದಂಥ ಬಸವರಾಜ ಬೊಮ್ಮಾಯಿ ಅವರ ವಿಧಾನ ಪರಿಷತ್ತಿನಲ್ಲಿ ಮುಖ್ಯ ಸಚೇತಕರಾದಂಥ ಸಲೀಂ ಅಹಮ್ಮದ್ ಅವರ ಉಪಸಭಾಪತಿಗಳಾದಂಥ ಶ್ರೀ ಪ್ರಣೇಶ್ ಅವರೇ ಬೆಲ್ಲದವ್ರು ಇದ್ದಾರ ವಿಧಾನಸಭೆಯ ವಿರೋಧ ಪಕ್ಷದ ಉಪಸಭಾಪತಿಗಳಾದಂಥ ಅಲ್ಲ ಉಪ ಅಧ್ಯಕ್ಷರಾದ ಉಪ ನಾಯಕರಾದಂಥ ಶ್ರೀ ಅರವಿಂದ್ ಬೆಲ್ಲದವ್ರೆ ಗಮನಿಸ್ಬೇಕು ಸಮಯ கடுமைய கடுமைய மசக மித்திர ஆகவானித்தணியரே இல்ல இஷ்டொந்து தடசேலில் சேரிர் தக்க ஆத்மீ சோதர சோதரியரை எல்லா ಶಿಕ್ಷಕ ಬಂಧುಗಳೇ ತಾಯಂದಿರೇ ಮಾಧ್ಯಮದ ಗೆಳೆಯರೇ ಇವತ್ತು ಪಕ್ಷಾತೀತವಾಗಿ ಬಸವರಾಜ್ ಹೊರಟ್ಟಿಯವರನ್ನ ಸನ್ಮಾನ ಮಾಡ್ತಕ್ಕಂತ ಕೆಲಸವನ್ನ ನಾವು ಮಾಡ್ತಾ ಇದ್ದೇವೆ ಪಕ್ಷಾತೀತವಾಗಿ ಮಾಡ್ತಾ ಇದ್ದೀವಿ ಅಂತಂದ್ರೆ ಅವರು ಒಬ್ಬರ ಅಜ ಅಜಾತ ಶತ್ರುಗಳು ಎಲ್ಲ ಅವ್ರ ಜೊತೆಯರು ಕೂಡ ಸ್ನೇಹವನ್ನು ಇಟ್ಟುಕೊಂಡಿರ್ತಕ್ಕಂಥವ್ರು ಉತ್ತಮ ಬಾಂಧವ್ಯವನ್ನು ಹೊಂದಿರತಕ್ಕಂಥವ್ರು ಹಾಗಾದಾಗ ಮಾತ್ರ ಪಕ್ಷಾತೀತವಾಗಿ ಅವರನ್ನು ಸನ್ಮಾನ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಸೊ ಹೊರಟ್ಟಿಯವರು ನೇರ ನುಡಿಯ ದಿಟ್ಟ ವ್ಯಕ್ತಿತ್ವವನ್ನು ಹೊಂದಿರತಕ್ಕಂಥ ಒಬ್ಬ ರಾಜಕಾರಣಿ ಅಂತ ಹೇಳಿದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ ಸಾವಿರದ ಒಂಬೈನೂರ ಎಂಬತ್ತನೇ ಇಸ್ವಿ ಅವರು ನನಗಿಂತ ಮೊದಲು ಮೂರು ವರ್ಷ ನಾನು ಎಂಬತ್ಮೂರರಲ್ಲಿ ಎಮ್ ಎಲ್ ಎ ಆದೆ ಅವರು ಎಂಬತ್ತರಲ್ಲೇ ಪರಿಷತ್ತಿಗೆ ಆಯ್ಕೆಯಾಗಿ ಬಂದಿದ್ದರು ಎಂಬತ್ತ್ ಮೂರರಿಂದ ಇವತ್ತಿನವರೆಗೆ ಸುಮಾರು ನಾಲ್ಕು ದಶಕಗಳಿಗೂ ಹೆಚ್ಚು ಕಾಲ ನನ್ನ ಅವರ ಸ್ನೇಹ ಇದೆ ಇವತ್ತಿಗೂ ಇದೆ ಮುಂದೇನು ಇರ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬರುತ್ತೆ ಜೀವಿ ಆಡಂಬರ ಇಲ್ಲ ಅಧಿಕಾರದ ಮದ ಇಲ್ಲ ಯಾವತ್ತೂ ಕೂಡ ಎಂಟು ಬಾರಿ ಗೆದ್ದಿದ್ರೂ ಕೂಡ ಅದು ಶಿಕ್ಷಕರ ಕ್ಷೇತ್ರದಿಂದ ಎಂಟು ಬಾರಿ ಗೆದ್ದಿರ್ತಕ್ಕಂಥದ್ದು ಶಿಕ್ಷಕರು ಪ್ರಜ್ಞಾವಂತ ಜನ ಆ ಶಿಕ್ಷಕರ ಪ್ರಜ್ಞಾವಂತ ಮತದಾರ ಇರ್ತಕ್ಕಂಥ ಕ್ಷೇತ್ರದಲ್ಲಿ ಎಂಟು ಬಾರಿ ಗೆಲ್ತಕ್ಕಂಥದ್ದು ಅಂತಂದ್ರೆ ಅವರು ಶಿಕ್ಷಕರ ಸಮಸ್ಯೆಗಳಿಗೆ ಸ್ಪಂದಿಸ್ತಕ್ಕಂಥ ಕೆಲಸವನ್ನು ನಿರಂತರವಾಗಿ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಊಹಿಸ್ಕೊಳ್ಳಲಿಕ್ಕೆ ಸಾಧ್ಯ ಆಗ್ತದೆ ನನಗೂ ಅವ್ರಿಗೂ ಸ್ನೇಹ ಸುಮಾರು ನಲವತ್ತು ವರ್ಷಗಳಿಗೂ ಹೆಚ್ಚು ಕಾಲದ್ದು ಅಲ್ಲ ನಾನು ಎಂಬತ್ಮೂರ ಶಾಸಕನಾದ ಮೇಲೆ ಮೊದಲನೇ ಬಾರಿಗೆ ಭೇಟಿಯಾದೆ ಬಸವರಾಜ ಬೊಮ್ಮಾಯಿ ಆಮೇನ ಇವರಿಗೆ ಬಸವರಾಜ ಹೊರಟ್ಟಿಯವರಿಗೆ ಆಗ ಭೇಟಿ ಮೇಲೆ ಸ್ನೇಹ ಸ್ವಾಭಾವಿಕವಾಗಿ ಬಂತು ನಾನು ಕೂಡ ಹಳ್ಳಿಯಿಂದ ಬಂದವನು ಇವರು ಹಳ್ಳಿಯಿಂದ ಬಂದವರು ಹಳ್ಳಿಯಿಂದ ಬಂದವರು ಒಂದು ಸಾಮಾನ್ಯ ಕುಟುಂಬದಿಂದ ಬಂದಂಥವ್ರು ನಾನು ಕೂಡ ಸಾಮಾನ್ಯ ಕುಟುಂಬದಿಂದ ಬಂದಂಥವ್ರು ಯಾರಿಗೆ ಎರಡು ತರಹದ ಜನ ಇರ್ತಾರೆ ನಮ್ಮ ಸಮಾಜದಲ್ಲಿ ಒಂದು ಅಧಿಕಾರ ಹುದ್ದೆ ಅಧಿಕಾರ ಹುದ್ದೆ ಅದರಿಂದ ಅವರ ವ್ಯಕ್ತಿತ್ವವನ್ನು ಬೆಳೆಸ್ಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾರೆ ಇನ್ನೊಂದು ವರ್ಗದ ಜನ ಇರ್ತಾರೆ ಅವರು ಯಾವ ಸ್ಥಾನವನ್ನು ಅಲಂಕರಿಸಿದ್ದಾರೆ ಅದರ ಹಿರಿಮೆಯನ್ನು ಹೆಚ್ಚು ಮಾಡ್ತಕ್ಕಂಥ ಅವರಿಂದ ಹಿರಿಮೆಯನ್ನು ಹೆಚ್ಚಾಗ್ತದೆ ಇವರು ಎರಡನೇ ಕ್ಯಾಟಗರಿಗೆ ಸೇರಿದವರು ಈಗ ಯಾವತ್ತೂ ಕೂಡ ನಲವತ್ತೈದು ವರ್ಷಗಳಾದರೂ ಕೂಡ ಯಾವತ್ತು ಗರ್ವದಿಂದಾಗಲಿ ಅಹಂಕಾರದಿಂದಾಗಲಿ ನಾನು ಸೀನಿಯರು ಅಂತಕ್ಕಂಥ ಭಾವನೆಯಿಂದಾಗಲಿ ಯಾವತ್ತೂ ಕೂಡ ನಡ್ಕೊಂಡಿರ್ತಕ್ಕಂಥ ಉದಾಹರಣೆಯನ್ನು ನಾನು ನೋಡೇ ಇಲ್ಲ ನನಗೆ ಯಾವತ್ತೂ ಕೂಡ ನಾನು ಬೇರೆ ಪಾರ್ಟಿನಲ್ಲಿ ಅವರು ಬೇರೆ ಪಾರ್ಟಿನಲ್ಲೇ ಇದ್ದದ್ದು ಹೆಚ್ಚಾಗಿ ಇಂಡಿಪೆಂಡೆಂಟಾಗಿ ಗೆದ್ದಿದ್ರೆ ಗೆದ್ದು ಗೆದ್ದ ಮೇಲೆ ಬೇರೆ ಪಾರ್ಟಿನಲ್ಲೇ ಇದ್ದದ್ದು ನನಗೂ ಅವರು ಬೇರೆ ಬೇರೆ ಪಾರ್ಟಿನಲ್ಲಿ ನಾನು ಬೇರೆ ಪಾರ್ಟಿನಲ್ಲಿ ಅವರು ಬೇರೆ ಪಾರ್ಟಿನಲ್ಲಿ ಒಂದೇ ಸಾರಿ ಮಾತ್ರ ಒಟ್ಟಿಗೆ ಇದ್ದದ್ದು ಒಟ್ಟಿಗೆ ಇದ್ದಾಗ ಭಾಳ ಪ್ರಯತ್ನ ಮಾಡಿದ್ರು ಜೆ ಡಿ ಯು ಜೆ ಡಿ ಎಸ್ ಅನ್ನು ಒಂದು ಮಾಡಲಿಕ್ಕೆ ಭಾಳ ಪ್ರಯತ್ನ ನಡೆಸಿದ್ರು ಬಸವರಾಜ್ ಬಂದಿದ್ದ ನಾವು ಕಾಣಿಸುತ್ತೆ ಬಸವರಾಜ್ ಬಂದಿದ್ದರು ಅನ್ನೋ ಕಾಣಿಸುತ್ತೆ ನಾವು ಅನೇಕ ಜನ ಸೇರಿದ್ದೋ ಅವತ್ತು ಜೆ ಡಿ ಯು ಜೆ ಡಿ ಎಸ್ ಒಂದಾಗಿದ್ದರೆ ಇವ್ರ ಪ್ರಯತ್ನ ಯಶಸ್ವಿ ಆಯ್ತಿತ್ತು ಅಲ್ಲಿ ಒಪ್ಕೊಂಡು ಹೋದ್ಮೇಲೆ ಅದಾಗಲಿಲ್ಲ ನಾವೆಲ್ಲರೂ ಕೂಡ ಇವ್ರ ಜಮೀನಿದೆ ಪಕ್ಕದಲ್ಲಿ ಪಕ್ಕದಲ್ಲಿ ಜಮೀನ್ ಹಾ ತೋಟದಲ್ಲಿ ನೀವೇನು ನೀವಿರ್ನಿಲ್ಲರು ಬಿಡಿ ಜಗದೀಶ್ ರೆಡ್ಡಿ ಇವ್ರು ಸೇರ್ಸಿದ್ರು ಭಾಳ ಜನ ಸೇರಿದ್ದೋ ಸೇರಿ ಒಂದಾಗಬೇಕು ಅಂತಕ್ಕಂಥ ಒಂದು ತೀರ್ಮಾನಕ್ಕೆ ಬಂದು ಬಟ್ ಆದರೆ ರಾಮಕೃಷ್ಣ ಹೆಗ್ಡೆಯವರು ಬೊಮ್ಮಾಯಿಯವರು ಜಯ ಜೇಎಚ್ ಪಟೇಲ್ರು ಮತ್ತು ದೇವೇಗೌಡರು ಅವರು ಒಂದಾಗತಕ್ಕಂಥ ಅದಕ್ಕೆ ಒಮ್ಮತ ಬರಲಿಲ್ಲ ಹಾಗಾಗಿ ನಾವು ಒಂದಾಗಲಿಲ್ಲ ಸೊ ಇದರಿಂದ ಭಾಳ ಪ್ರಯತ್ನ ನಡೆಸಿದರು ನಾವು ಇವ್ರ ಮಾತಿಗೆ ಜ್ಯೋತ್ ಬಿದ್ದು ನಾವೆಲ್ಲರೂ ಕೂಡ ಬಂದಿದ್ದು ಎಂ ಪಿ ಪ್ರಕಾಶ್ ಸಿಂಧ್ಯಾ ನಾಣಯ್ಯ ಬೈರೇಗೌಡ ಅವರೆಲ್ಲರ ಬಂದಿದ್ರು ಬೊಮ್ಮಾಯಿ ಅವರು ಅಲ್ಲ ಬಸವರಾಜ್ ಬೊಮ್ಮಾಯಿ ಬೊಮ್ಮಾಯಿ ಅವರು ಬಂದಿರಲಿಲ್ಲ ಸೀನಿಯರ್ ಬೊಮ್ಮಾಯಿ ಬಂದಿರಲಿಲ್ಲ ಬಸವರಾಜ್ ಬೊಮ್ಮಾಯಿ ಇವರೆಲ್ಲ